ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪೋಡಿ ಪೌಡರ್ ಅಥವಾ gun powder, ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಚಟ್ನಿ ಪುಡಿ, ಇಡ್ಲಿಗೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇದು ಸೌತ್ ಇಂಡಿಯನ್ ಫೇಮಸ್ ಪೋಡಿ. ಇದಕ್ಕೆ ಒಂದು ಕಪ್ಪಷ್ಟು ಚನ್ನಾ ದಾಲ್, ನಾವು ಯಾವ ಕಪ್ ಮೆಷರ್ಮೆಂಟ್ ಮಾಡಿರ್ತೀವೋ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಹಾಗೆ ಒಂದು ಹತ್ತು ಹದಿನೈದು ಎಸಲಷ್ಟು ಕರ್ಬೇವಿನ ಸೊಪ್ಪು. ಅದನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಸೀಬಾರ್ದು. ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಒಂದು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಮೆಂತೆ, ಒಂದು ಆರು ಏಳು ಎಂಟಷ್ಟು ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸು, ಕಾಳು ಮೆಣಸು. ನಾವು ಯಾವ ಕಪ್ಪಲ್ಲಿ ಮೆಷರ್ಮೆಂಟ್ ಕಪ್ ಇಟ್ಟು ಯೂಸ್ ಮಾಡ್ತಿರ್ತೀವೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಬಿಳಿ ಎಳ್ಳನ್ನು ಹಾಕಬೇಕು. ಒಂದು ಹತ್ತು ಹದಿನೈದು ರೆಡ್ ಚಿಲ್ಲಿ, ಒಣಮೆಣ್ಸಿನ್ಕಾಯಿನೂ ಅಷ್ಟೇ, ನಿಮ್ಮ ಖಾರಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಒಂದು ಐದಾರು ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು. ಆಮೇಲೆ ಆಫ್ ಮಾಡಿದ ಮೇಲೆ ಹಿಂಗಾಕಿ, ಇಲ್ಲಾಂದರೆ ಹಿಂಗು ಒಂಥರ ಬೇರೆ ಥರನೇ ಸ್ಮೆಲ್ ಬಂದ್ಬಿಡುತ್ತೆ. ಹಿಂಗಾಕಿ ಇದೆಲ್ಲ ಲೈಟ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ಒಂದು ಪ್ಲೇಟಿಗೆ ತೆಕ್ಕೊಂಡು ಫುಲ್ ತಣ್ಣಗಾಗಕ್ಕೆ ಬಿಡಿ. ಆಮೇಲೆ ನಮ್ಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲಿಂದ ಅರಶಿನ ಪುಡಿ, ಅರಶಿನ ಪುಡಿ ಎಲ್ಲ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಕಂಪ್ಲೀಟ್ ತಣ್ಣಗಾದಮೇಲೆ ನಾವು ಅದಕ್ಕೆ ಒಂದು ಸ್ಪೂನ್ ಜಾಗರಿ, ಜಾಗರಿನಾರು ಹಾಕ್ಬೋದು, ಸಕ್ಕರೆನಾರು ಹಾಕ್ಬೋದು. ಟೇಸ್ಟು ಚೆನ್ನಾಗಿರುತ್ತೆ. ಸಕ್ಕರೆ ಅಥವಾ ಬೆಲ್ಲ ಸ್ವೀಟ್ ಸೇರಿಸೋದ್ರಿಂದ ಅದು ಎಲ್ಲ ರೀತಿಯ ಮಸಾಲೆದು ಬ್ಯಾಲೆನ್ಸ್ ಚೆನ್ನಾಗಾಗುತ್ತೆ. ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಮಿಕ್ಸಿಲಿ ಪೌಡರ್ ಮಾಡ್ಕೋಬೇಕು. ನೀರೇನು ಹಾಕ್ಕೊಳ್ಳೋಂಗಿಲ್ಲ, ಡ್ರೈ ಪೌಡರ್ ಮಾಡ್ಕೋಬೇಕು. ಡ್ರೈ ಪೌಡರ್ ಮಾಡ್ಕೊಂಡ್ಮೇಲೆ ತುಂಬ ನಯಸ್ಸಾಗೂ ಪೌಡರ್ ಮಾಡ್ಕೋಬೇಡಿ, ಮೀಡಿಯಮ್ ಆಗಿರಲಿ, ತುಂಬ ತರಿ ತರಿನೂ ಬೇಡ, ನಯಸ್ಸು ಬೇಡ. ಅದನ್ನು ಪೌಡರ್ ರೆಡಿ ಆದಮೇಲೆ ಅದು ಫುಲ್ ತಣ್ಣಗಾದಮೇಲೆ ನಾವೊಂದು ಗ್ಲಾಸ್ ಏರ್ ಟೈಟ್ ಕಂಟೈನರಲ್ಲಿ ಅಥವಾ ಸ್ಟೀಲ್ ಡಬ್ಬಿಲಾದರೂ ಆಯಿತು, ಅದನ್ನು ಸ್ಟೋರ್ ಮಾಡ್ಕೋಬೇಕು. ನಮಗೆ ಇಡ್ಲಿ, ದೋಸೆ, ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಬಿಸಿ ಇಡ್ಲಿಗೆ ಒಂದು ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಬಿಟ್ಟು ಅದಕ್ಕೆ ಈ gun powder ಪೋಡಿ ಮಸಾಲಾನ ಹಾಕ್ಕೊಂಡು ತಿಂತಾಯಿದ್ರೆ ಯಾವ ಕೆಫೇಲಿರೋ ಇಡ್ಲಿಗಿನೂ ಸೂಪರಾಗಿರುತ್ತೆ. ಒಂದ್ಸಲಿ ಮಾಡಿ ಟ್ರೈ ಮಾಡಿ. For more recipes please subscribe my channel.